Hi friends, welcome to Ashwini Sanjana channel. ಈಗ ನಾವು ಪಾಗವಾಡ ಹತ್ರ ನಾಗಮಡಿಕೆ ಹತ್ರ ಇದ್ದೀವಿ. ಈಗ ನಾನು ನಿಮಗೆ ಟೆಂಪಲನ್ನು ತೋರಿಸ್ತೀನಿ ನಾಗಮಡಿಕೆದು. ಆಮೇಲೆ ಅದ್ರ ವಿಶಿಷ್ಟ ಏನು ಅಂತ ಹೇಳ್ತೀನಿ. ನೋಡಿ, ಇದು ಎಂಟ್ರೆನ್ಸ್. ನೋಡಿ, ಇದು ಎಂಟ್ರೆನ್ಸಿ ಫ್ರೆಂಡ್ಸ್. ಈಗ ಹೊರಗಡೆ ಹೋಗೋಣ ಬನ್ನಿ. ಫಸ್ಟು ನಮಸ್ಕಾರ ಮಾಡೋಣ. ನೋಡು, ಬರೋ ತಕ್ಷಣವೇ ನಾನು ಇದು ದರ್ಶನ ನೀಡುತ್ತೆ ಎಂಟ್ರೆನ್ಸಿಯಲ್ಲೇ. ನೋಡಿ ನೋಡಿ ಫ್ರೆಂಡ್ಸ್, ಇದರ ವಿಶಿಷ್ಟ ಏನಂದರೆ ಯಾರಿಗೆ ಮಕ್ಕಳಾಗಲ್ಲ, ಬೇಗ ಮದುವೆ ಆಗಲ್ಲ, ಅವರಿಗೆ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಬೇಡಿಕೆ ನೀಡಿದರೆ ಇಲ್ಲಿ ನೆರವೇರುತ್ತೆ. ಮತ್ತು ನನ್ನ ಇದ್ದರೆ ನೆರವೇರುತ್ತೆ, ನಾಗದೋಷ ಏನಾನ ಇದ್ದರೆ ಅಂತ ಇಲ್ಲಿ ಒಂದು ವಿಶಿಷ್ಟತೆ ಇದೆ. ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲಿಂದನೂ ಬರ್ಬೋದು ಎಂಟ್ರೆನ್ಸ್. ನೋಡಿ ಇಲ್ಲಿ ಏನಾನ ಆದರೆ ಪೂಜೆ ಮಾಡಿಸ್ಬೋದು, ಪೂಜೆ ಗೀಜೆ ಎಲ್ಲ ಮಾಡ್ತಾರೆ. ದೇವಸ್ಥಾನ ಬಂದು ತೋರಿಸಿ ನೋಡಿ. ಕರ್ನಾಟಕ ಸರ್ಕಾರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನಾಗಮಡಿಕೆ ಪ್ರತಿನಿತ್ಯ ಪ್ರಸಾದ ವಿನೋದಿ ಮಾಡಲಾಗುವುದು. ಈಗ ನಾವು ಹೊರಗಡೆ ಹೋಗೋಣ ಬನ್ನಿ. ಅದಾದ ತಕ್ಷಣವೇ ದರ್ಶನ ಬರುತ್ತೆ. ಅದು ಗರ್ಭಗುಡಿ. ಗರ್ಭಗುಡಿ ಕರ್ಕೊಂಡು ಹೋಗ್ತೀನಿ ನೋಡಿ, ದೇವರನ್ನ ತೋರಿಸ್ತೀನಿ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಎಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ ಸ್ವಾಮಿನ. ನೋಡಿದ್ರೆ ಅದೇ ವಿಶಿಷ್ಟ ನಾಗಮಡಿಕೆ ಅಂದರೆ ಅದೇ ಮೈನ್ ದೇವರು. ನೋಡಿ ಫ್ರೆಂಡ್, ಕಾಣಿಸ್ತಿದೆ ಅಂತ ನೋಡಿ.